ಎಲ್ರಿಗೂ ನಮಸ್ಕಾರ. ಅಮಲಕಿ ಏಕಾದಶಿ ಮಾರ್ಚ್ ತಿಂಗಳಿನಲ್ಲಿ ಯಾವ ದಿನ ಬಂದಿದೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಅಮಲಕಿ ಏಕಾದಶಿ ಈ ಉಪವಾಸ ಮಾಡುವುದರಿಂದ ಹಸುಗಳನ್ನು ದಾನ ಮಾಡಿದ ಪುಣ್ಯ ಸಿಗುವುದು. ಹಾಗೂ ಅಮಲಕಿ ಏಕಾದಶಿ ಉಪವಾಸ ಆಚರಣೆ ಮತ್ತು ವ್ರತಕಥೆಯ ಬಗ್ಗೆ ಹಾಗೆ ಪಾರಣ ಸಮಯವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಸನಾತನ ಧರ್ಮದಲ್ಲಿ ಏಕಾದಶಿಗೆ ವಿಶೇಷ ಮಹತ್ವವಿದೆ. ಇದು ಹಿಂದೂ ದೇವರು ವಿಷ್ಣುವಿಗೆ ಅರ್ಪಿತವಾಗಿದೆ. ಈ ದಿನದಂದು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುವುದು. ಈ ದಿನದಂದು ಕೆಲವರು ಉಪವಾಸವನ್ನು ಆಚರಿಸುತ್ತಾರೆ. ಈ ಉಪವಾಸವನ್ನು ಆಚರಿಸುವುದರಿಂದ ಭಕ್ತರ ಆಸೆಗಳು ಈಡೇರುತ್ತವೆ. ಹೆಚ್ಚುವರಿಯಾಗಿ ಈ ಉಪವಾಸವನ್ನು ಆಚರಿಸುವುದರಿಂದ ಜಗತ್ತಿನ ಎಲ್ಲ ಸಂತೋಷಗಳು ಸಿಗುತ್ತವೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಆದ್ದರಿಂದ ಭಕ್ತರು ಪೂರ್ಣ ನಂಬಿಕೆ ಮತ್ತು ಭಕ್ತಿಯಿಂದ ಏಕಾದಶಿಯನ್ನು ಆಚರಿಸುತ್ತಾರೆ. ಈ ವ್ರತವು ಸಮಸ್ಯೆಗಳನ್ನು ನಿವಾರಿಸಲು ಮತ್ತು ಪೂಜೆ ಮಾಡುವವರ ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ತರಲು ಸಹಾಯ ಮಾಡುತ್ತದೆ ಎಂಬ ನಂಬಿಕೆ ಇದೆ. ಅಮಲಕಿ ಏಕಾದಶಿ ವ್ರತವು ಹಿಂದೂಗಳಿಗೆ, ವಿಶೇಷವಾಗಿ ವಿಷ್ಣುವಿನ ಭಕ್ತರಿಗೆ ಶುಭ ದಿನವಾಗಿದೆ ಅಂತ ಹೇಳಬಹುದು. ಅಮಲಕಿ ಏಕಾದಶಿ ಕತೆ ಹೀಗಿದೆ. ಪ್ರಾಚೀನ ಕಾಲದಲ್ಲಿ ವೈದಿಕ ಎಂಬ ನಗರವಿತ್ತು. ಚೈತ್ರರಥ ಎಂಬ ಚಂದ್ರವಂಶದ ರಾಜನು ಅಲ್ಲಿ ಆಳ್ವಿಕೆ ನಡೆಸುತ್ತಿದ್ದನು. ಇಲ್ಲಿನ ಎಲ್ಲ ಜನರು ಸಂತೋಷದಿಂದ ವಾಸಿಸುತ್ತಿದ್ದರು. ಈ ನಗರದಲ್ಲಿ ವೇದ ಮಂತ್ರಗಳ ಪಠಣೆ ಯಾವಾಗಲೂ ಪ್ರತಿಧ್ವನಿಸುತ್ತಿತ್ತು. ಇಲ್ಲಿರುವ ಪ್ರತಿಯೊಬ್ಬರೂ ಕೂಡ ವಿಷ್ಣುವಿನ ಭಕ್ತರಾಗಿದ್ದರು ಮತ್ತು ಏಕಾದಶಿಯಂದು ತಪ್ಪದೇ ಉಪವಾಸವನ್ನು ಆಚರಿಸುತ್ತಿದ್ದರು. ಹಾಗೆಯೇ ಫಾಲ್ಗುಣ ಶುಕ್ಲ ಏಕಾದಶಿಯಂದು ಕೂಡ ಎಲ್ಲರೂ ಪೂಜೆ ಮಾಡುತ್ತಾ ಏಕಾದಶಿ ವ್ರತದ ಕಥೆಯನ್ನು ಹೇಳುತ್ತಾ ಕೇಳುತ್ತಾ ರಾತ್ರಿ ಪೂರ್ತಿ ಜಾಗರಣೆ ಮಾಡುತ್ತಿದ್ದರು. ಆ ಸಮಯದಲ್ಲಿ ಒಬ್ಬ ಕಳ್ಳ ಅಲ್ಲಿಗೆ ಬಂದನು. ಅವನು ಅನೇಕ ಅಪರಾಧಗಳನ್ನು ಮಾಡಿದ್ದರಿಂದ ಪಾಪಿ ಎಂಬ ಪಟ್ಟ ಬಂದಿತ್ತು. ಆದರೆ ಆ ಊರಿಗೆ ಬಂದಾಗ ಅಲ್ಲಿನ ಜನರು ಉಪವಾಸ ಆಚರಣೆ ಮಾಡುವುದನ್ನು ನೋಡಿ ವಿಷ್ಣುವಿನ ಕತೆ ಮತ್ತು ಏಕಾದಶಿಯ ಶ್ರೇಷ್ಠತೆಯನ್ನು ಕೇಳಲು ಪ್ರಾರಂಭಿಸಿದನು. ಈ ರೀತಿಯಾಗಿ ಇತರ ಜನರೊಂದಿಗೆ ಇಡೀ ರಾತ್ರಿ ಕತೆ ಕೇಳುತ್ತಾ ಕಳೆದನು. ಕೆಲವು ತಿಂಗಳುಗಳ ನಂತರ ಅವನು ನಿಧನನಾದನು. ಆ ಕಳ್ಳ ಮಾಡಿದ ಅನೇಕ ಪಾಪಗಳಿಂದಾಗಿ ನರಕಕ್ಕೆ ಹೋಗಬೇಕಾಗಿತ್ತು. ಆದರೆ ಅವನು ತಿಳಿದೆಯೇ ಆಚರಿಸಿದ ಅಮಲಕಿ ಏಕಾದಶಿ ಉಪವಾಸದ ಪರಿಣಾಮವಾಗಿ ಅವನು ತನ್ನ ಮುಂದಿನ ಜನ್ಮದಲ್ಲಿ ರಾಜ ವಿದುರಥನ ಮನೆಯಲ್ಲಿ ಹುಟ್ಟಿದನು. ಅವನಿಗೆ ವಸುರಥ ಎಂದು ಹೆಸರಿಟ್ಟರು. ಬಳಿಕ ಒಂದು ದಿನ ವಸುರಥ ಕಾಡಿನಲ್ಲಿ ದಾರಿ ತಪ್ಪಿದನು.
ಆಯಾಸದಿಂದ ಬಳಲಿದ್ದ ಅವನು ಅಲ್ಲಿಯೇ ಒಂದು ಮರದ ಕೆಳಗೆ ಮಲಗಿದನು. ಸ್ವಲ್ಪ ಸಮಯದಲ್ಲಿ ಅವನ ಮೇಲೆ ಕೆಲವು ದರೋಡೆಕೋರರು ದಾಳಿ ಮಾಡಿದರು. ಆದರೆ ಈ ದುಷ್ಕರ್ಮಿಗಳ ಆಯುಧಗಳು ರಾಜನ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಬಳಿಕ ರಾಜ ವಸುರಥನ ದೇಹದಿಂದ ದೇವತೆ ಕಾಣಿಸಿಕೊಂಡಳು. ಎಲ್ಲ ದರೋಡೆಕೋರರನ್ನು ಸದೆಬಡಿದಳು. ರಾಜನನ್ನು ರಕ್ಷಿಸಿದಳು. ರಾಜನು ನಿದ್ರೆಯಿಂದ ಎಚ್ಚರಗೊಂಡಾಗ ತುಂಬ ಜನರು ಸತ್ತಿರುವುದನ್ನು ನೋಡಿದನು. ನಂತರ ಆಕಾಶದಿಂದ ಒಂದು ಧ್ವನಿ, ವಿಷ್ಣು ನಿನ್ನನ್ನು ರಕ್ಷಿಸಿದ್ದಾನೆ ಎಂದು ಹೇಳುತ್ತದೆ. ಈ ಕಥೆಯ ಪ್ರಕಾರ ಇದೆಲ್ಲವೂ ಅಮಲಕಿ ಏಕಾದಶಿಯ ಉಪವಾಸದ ಪರಿಣಾಮವಾಗಿದೆ. ಒಂದು ಅಮಲಕಿ ಏಕಾದಶಿಯಂದು ಉಪವಾಸ ಮಾಡುವ ವ್ಯಕ್ತಿ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ವಿಯಾಗುತ್ತಾನೆ ಮತ್ತು ಅಂತಿಮವಾಗಿ ವೈಕುಂಠವನ್ನು ಸೇರುತ್ತಾನೆ. ಲಕ್ಷ್ಮೀದೇವಿಯು ಸಹ ಈ ಉಪವಾಸದಿಂದ ಸಂತೋಷ ಪಡುತ್ತಾಳೆ ಮತ್ತು ಈ ದಿನವನ್ನು ಆಚರಿಸಿದ ವ್ಯಕ್ತಿಗೆ ಸಮೃದ್ಧಿ, ಸಂಪತ್ತು ಮತ್ತು ಸಂತೋಷ ಎಲ್ಲವನ್ನೂ ನೀಡುತ್ತಾಳೆ. ಇನ್ನು ಮಾರ್ಚ್ ತಿಂಗಳಲ್ಲಿ ಎರಡು ಏಕಾದಶಿ ವ್ರತಗಳನ್ನು ಆಚರಿಸಲಾಗುತ್ತದೆ. ಅಮಲಕಿ ಏಕಾದಶಿ ಮಾರ್ಚ್ 10ರಂದು, ಪಾಪ ವಿಮೋಚನ ಏಕಾದಶಿ ಮಾರ್ಚ್ 25ರಂದು. ಅಮಲಕಿ ಏಕಾದಶಿ ಉಪವಾಸವು ಮೋಕ್ಷ ಮತ್ತು ಹರಿಯ ಆಶೀರ್ವಾದವನ್ನು ತರುತ್ತದೆ ಎಂದು ನಂಬಲಾಗಿದೆ. ಇದನ್ನು ಆಮ್ಲ ಏಕಾದಶಿ ಮತ್ತು ರಂಗಭರಿ ಏಕಾದಶಿ ಮುಂತಾದ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ಈ ಕಾರಣದಿಂದಾಗಿ ಈ ಏಕಾದಶಿಯಂದು ವಿಷ್ಣುವಿನ ಜೊತೆಗೆ ಆಮ್ಲ ಮರವನ್ನು ಪೂಜಿಸುವುದು ಮಹತ್ವದ್ದಾಗಿದೆ. ಪ್ರದೋಷ ವ್ರತದಂತೆ ಪ್ರತಿ ತಿಂಗಳು ಎರಡು ಬಾರಿ ಏಕಾದಶಿ ವ್ರತವನ್ನು ಆಚರಿಸಲಾಗುತ್ತದೆ ಮತ್ತು ಲಕ್ಷ್ಮೀನಾರಾಯಣನ ವಿಧಿವಿಧಾನಗಳ ಪ್ರಕಾರ ಪೂಜಿಸಲಾಗುವುದು. ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಪಾಪಗಳಿಂದ ಮುಕ್ತಿ ಸಿಗುವುದು ಮತ್ತು ಎಲ್ಲ ಆಸೆಗಳು ಈಡೇರುತ್ತವೆ ಎಂಬ ಧಾರ್ಮಿಕ ನಂಬಿಕೆಯಿದೆ. ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯಲು ಮತ್ತು ಅಪೇಕ್ಷಿತ ಫಲಿತಾಂಶಗಳನ್ನು ಪಡೆಯಲು ಏಕಾದಶಿ ಉಪವಾಸವು ತುಂಬ ಪ್ರಯೋಜನಕಾರಿ ಎಂಬ ನಂಬಿಕೆಯಿದೆ. ಧಾರ್ಮಿಕ ಮತ್ತು ಪೌರಾಣಿಕ ಕಥೆಗಳ ಪ್ರಕಾರ ವಿಷ್ಣುವು ವಿಶ್ವವನ್ನು ಸೃಷ್ಟಿಸಿದಾಗ ನೆಲ್ಲಿಕಾಯಿ ಮರವು ಸಹ ಕಾಣಿಸಿಕೊಂಡಿತು. ಆದ್ದರಿಂದ ಹಿಂದೂ ಧರ್ಮದಲ್ಲಿ ತುಳಸಿ, ಅರಳಿ ಇತ್ಯಾದಿಗಳಂತೆ ನೆಲ್ಲಿಕಾಯಿಯನ್ನು ಸಹ ಶುಭ ಮತ್ತು ಅದೃಷ್ಟದ ಮರವೆಂದು ಪರಿಗಣಿಸಲಾಗುತ್ತದೆ. ಅಮಲಕಿ ಏಕಾದಶಿಯಂದು ಶ್ರೀ ಹರಿಯೊಂದಿಗೆ ನೆಲ್ಲಿಕಾಯಿ ಮರವನ್ನು ಸಹ ಪೂಜಿಸಿ, ಜೊತೆಗೆ ನೆಲ್ಲಿಕಾಯಿಯಿಂದ ತಯಾರಿಸಿದ ವಸ್ತುಗಳನ್ನು ಸಹ ಸೇವಿಸಿ. ಆದರೆ ತಪ್ಪಾಗಿಯಾದರೂ ಮಾಂಸ, ಮದ್ಯ, ಈರುಳ್ಳಿ, ಬೆಳ್ಳುಳ್ಳಿ, ಬೇಳೆ ಮತ್ತು ಅನ್ನ ಸೇವಿಸಬೇಡಿ. ಇದಲ್ಲದೆ ಅಮಲಕಿ ಏಕಾದಶಿಯಂದು ವಿಶ್ವವನ್ನು ಪೂಜಿಸುವಾಗ ತುಳಸಿ ಎಲೆಗಳನ್ನು ಅರ್ಪಿಸಿ. ಆದರೆ ಏಕಾದಶಿಯ ದಿನದಂದು ತುಳಸಿ ಎಲೆಗಳನ್ನು ಕೀಳುವುದನ್ನು ತಪ್ಪಿಸಿ. ಪೂಜೆಗೆಂದು ಮುಂಚಿತವಾಗಿಯೇ ತುಳಸಿ ಎಲೆಗಳನ್ನು ಕೀಳಬೇಕು.
ಮಾರ್ಚ್ನಲ್ಲಿ ಏಕಾದಶಿ ಯಾವಾಗ ಎಂದು ನೋಡೋಣ. ಮಾರ್ಚ್ ತಿಂಗಳ ಮೊದಲ ಏಕಾದಶಿ ಉಪವಾಸವನ್ನು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಅಮಲಕಿ ಏಕಾದಶಿ ಅಥವಾ ರಂಗಬರಿ ಏಕಾದಶಿ ಎಂದು ಕರೆಯಲಾಗುವುದು. ಆದರೆ ಮಾರ್ಚ್ ತಿಂಗಳ ಎರಡನೇ ಏಕಾದಶಿ ಉಪವಾಸವನ್ನು ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಎಂದು ಆಚರಿಸಲಾಗುವುದು. ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಪಾಪ ವಿಮೋಚನ ಏಕಾದಶಿ ಎಂದು ಕರೆಯಲಾಗುತ್ತದೆ. ಮಾರ್ಚ್ನಲ್ಲಿ ಅಮಲಕಿ ಏಕಾದಶಿ ಯಾವಾಗ? ವೈದಿಕ ಕ್ಯಾಲೆಂಡರ್ ಪ್ರಕಾರ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಮಾರ್ಚ್ 9ರಂದು ಬೆಳಗ್ಗೆ 7:45ಕ್ಕೆ ಪ್ರಾರಂಭವಾಗುವುದು. ಅದೇ ಸಮಯದಲ್ಲಿ ಈ ಏಕಾದಶಿ ದಿನಾಂಕವು ಮಾರ್ಚ್ 10ರಂದು ಬೆಳಿಗ್ಗೆ 7:44ಕ್ಕೆ ಕೊನೆಗೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ, ಅಂದರೆ ಇಂತಹ ಪರಿಸ್ಥಿತಿಯಲ್ಲಿ ಉದಯ ತಿಥಿಯ ಪ್ರಕಾರ ಅಮಲಕಿ ಏಕಾದಶಿಯ ಉಪವಾಸವನ್ನು ಮಾರ್ಚ್ 10ರಂದು ಆಚರಿಸಲಾಗುತ್ತದೆ. 2025ರ ಅಮಲಕಿ ಏಕಾದಶಿಯ ಪಾರಣ ಸಮಯ 11ನೇ ತಾರೀಕು ಮಾರ್ಚ್ ತಿಂಗಳು 2025ರಂದು ಬೆಳಗಿನ ಜಾವ 6:30ರಿಂದ 8:13ರವರೆಗೆ ಇರುವುದು. ಈ ಸಮಯದಲ್ಲಿ ನೀವು ಪಾರಣವನ್ನು ಮಾಡಬಹುದು ಮತ್ತು ಉಪವಾಸವನ್ನು ಮುರಿಯಬಹುದು. ಅಮಲಕಿ ಏಕಾದಶಿಯ ಉಪವಾಸವನ್ನು ಆಚರಿಸುವುದರಿಂದ ಮರಣಾಂತರ ಮೋಕ್ಷ ಸಿಗುತ್ತದೆ ಮತ್ತು ಶ್ರೀಹರಿಯ ಪಾದಗಳಲ್ಲಿ ಸ್ಥಾನ ಸಿಗುತ್ತದೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಅಲ್ಲದೆ ಅಮಲಕಿ ಏಕಾದಶಿಯ ಉಪವಾಸವನ್ನು ಆಚರಿಸುವುದರಿಂದ ಜೀವನದ ಎಲ್ಲ ತೊಂದರೆಗಳು ದೂರವಾಗುತ್ತದೆ. ಏಕಾದಶಿ ಉಪವಾಸ ಆಚರಿಸುವವರು ತಮ್ಮ ಮನಸ್ಸಿನಲ್ಲಿ ಯಾರ ಬಗ್ಗೆಯೂ ಕೆಟ್ಟ ಆಲೋಚನೆಗಳನ್ನು ಮಾಡಬಾರದು. ಅಲ್ಲದೆ ಉಪವಾಸದ ಸಮಯದಲ್ಲಿ ವಾದಗಳನ್ನು ಮತ್ತು ಕೋಪದಿಂದ ದೂರವಿರಿ. ಇದಲ್ಲದೆ ಅಮಲಕಿ ಏಕಾದಶಿಯ ದಿನದಂದು ಕೂದಲು ಅಥವಾ ಉಗುರು ಕತ್ತರಿಸುವುದನ್ನು ಇತ್ಯಾದಿಗಳನ್ನು ತಪ್ಪಿಸಿ. ಏಕಾದಶಿ ಉಪವಾಸ ಆಚರಿಸುವವರು ಈ ದಿನ ಸ್ನಾನ ಮಾಡುವಾಗ ಶಾಂಪೂ ಅಥವಾ ಸೋಪು ಬಳಸದೆ ಹಾಗೆಯೇ ನೀರಿನಿಂದ ಸ್ನಾನ ಮಾಡಿ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.